ಆತ್ಮೀಯರೇ, ಕಾಪು ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ನೇತೃತ್ವದಲ್ಲಿ ಗೊಂದಲಗಳು ನಮ್ಮಲ್ಲಿ ಇರಬಹುದು. ಪ್ರತಿಭಟನೆ ಯಾಕಂತ ಹೇಳಿದ್ರೆ ನಾವು ತುಂಬಾ ವಂದನೆಗಳು ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರಿಗೆ. ಇದೀಗ ನಮ್ಮ ಜೊತೆ ಇರುವವರು ಶ್ರೀಯುತ ಉದಯಕುಮಾರ್ ಮುನಿಯಾಲ್ರವರು. ತಾವು ವೇದಿಕೆಗೆ ಆಗಮಿಸಿ ಪ್ರತಿಭಟನಾ ಸಭೆಯಲ್ಲಿ ತಾವು ಎರಡು ಮಾತುಗಳನ್ನು ಆಡಬೇಕಾಗಿ ವಿನ್ನಪಿಸಿಕೊಳ್ತಿದ್ದೇನೆ.
ಕುಮಾರ್ ಸೊರಕೆಯವರೇ, ಹಾಗೆ ಇಲ್ಲಿ ಉಪಸ್ಥಿತರಿರುವ ಎಲ್ಲ ಪಕ್ಷದ ಮುಖಂಡರುಗಳೇ, ಖಂಡಿತ ಸೇರಿರುವ ಎಲ್ರಿಗೂ ನಮಸ್ಕರಿಸುತ್ತಾ, ನಮ್ಮೆಲ್ಲರ ನಾಯಕರು ಈಗ ತಾನೇ ಟೋಲನ್ನು ಯಾಕಾಗಿ ಇಲ್ಲಿಂದ ಪ್ರತಿಭಟಿಸುವ ಕೆಲಸವನ್ನು ಮಾಡ್ತಿದ್ದೇವೆ ಅನ್ನೋ ಬಗ್ಗೆ ಹಾಗೂ ಇಲ್ಲಿರುವ ಇತರ ಎಲ್ಲ ಸಮಸ್ಯೆಗಳ ಬಗ್ಗೆ ಉದ್ದೇಶ ಇಷ್ಟೇ, ಜನರಿಗೆ ಯಾವುದು ತೊಂದರೆ ಆಗ್ತದೋ ಅದು ನಮಗೆ ಬೇಡ. ಇದು ಇವತ್ತಲ್ಲ, ಯಾವತ್ತು ನಮ್ಮ ಸಾರ್ವಜನಿಕ ಜೀವನದಲ್ಲಿ ಒಂದೇ ಮಾತು, ಅದ್ರಿಗಿಂತ ಅದಕ್ಕೆ ಜಾಸ್ತಿ ವಿವರಣೆ ಕೊಡ್ಲಿಕ್ಕೆ ಅಷ್ಟು ಒಳ್ಳೇದಲ್ಲ ಅಂತ ಎಣಿಸ್ತೇನೆ. ಯಾಕಂದ್ರೆ ಇದು ಶುರುವಾಗಿದ್ದು ಕಾಂಗ್ರೆಸ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೋಸ್ಕರವಾಗಿ ಸ್ಪಷ್ಟವಾದ ಉತ್ತರ ಬೇಕಂತ ಇವತ್ತು ಬಂದಿದ್ದೇವೆ. ಈ ಟೋಲನ್ನು ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಬಿಡುವುದಿಲ್ಲ ಅಂತೇಳಿ ಸರ್ಕಾರದಿಂದ ಸಹ ಸ್ಪಷ್ಟನೆ ಕೊಟ್ಟಿದ್ದಾರೆ. ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಬಂದ ಪ್ರಸ್ತಾವ ಇಡೀ ರಾಜ್ಯದಲ್ಲಿ, ಅದರಲ್ಲಿಯೂ 3 ಕಡೆ ಇದನ್ನು ಆಲ್ರೆಡಿ ಹಾಕಿ ಆಗಿದೆ, ಟೋಲನ್ನು ಹಾಕಿ ಆಗಿದೆ ಇಡೀ ರಾಜ್ಯಾದ್ಯಂತ. ಆದ್ರೂ ನಮ್ಮಲ್ಲಿ ಜನರು ನಮ್ಮ PW minister Satish Jarkiholi ಹತ್ರ ಸಹ ಈ ಪ್ರಸ್ತಾವವನ್ನು ಮಾಡಿದಾಗ ಅದನ್ನು ನಿಲ್ಲಿಸುವಂತ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಈಗಾಗಲೇ ಸೊರಕೆ ಅವರು ಹೇಳಿದಾಗೆ ನಾಳೆ ನಾವೊಂದು ನಿಯೋಗ ಹೋಗಿ ಅವರ ಹತ್ರ ಇದನ್ನು ಇಲ್ಲಿ ಆಗದಿದ್ದಾಗೆ ಆ ಕೆಲಸವನ್ನು ಎಲ್ಲರ ಜನರ ಪರವಾಗಿ ಮಾಡುವ ಕೆಲಸವನ್ನು ನಾವು ಮಾಡ್ತೇನೆ ಅಂತ ವಿಚಾರವನ್ನು ಹೇಳಲಿಕ್ಕೆ
ಮುನೀರ್ ಕಾಟಪಳ್ಳಿಯವರ ಒಂದು ನೇತೃತ್ವದಲ್ಲಿ ಬೃಹತ್ತರವಾದ ಒಂದು ಪ್ರತಿಭಟನೆ ನಡೆದು ಬಹುಶಃ ಅದನ್ನು ಇವತ್ತು ರದ್ದುಗೊಳಿಸಲಾಗಿದೆ. ಈಗ ಅದು ರದ್ದುಗೊಳಿಸಿದ ನಂತರ ಈಗ ಇಲ್ಲೇ ನಮ್ಮ ಸರ್ಕಾರ, ಇವತ್ತು ನಮ್ಮದೇ ಸರ್ಕಾರ ಇರುವುದರಿಂದ ನಮ್ಮ ನಾಯಕರಾದ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರು ನಿರಂತರವಾಗಿ ಇದರ ಹಿಂದೆ ಬೆನ್ನ ಹಿಂದೆ ನಿಂತು ನಮ್ಮ ಊರಿನ ಯಾಕಂದ್ರೆ ಈ ದಾರಿಯಲ್ಲಿ ಸಾಕಷ್ಟು ಹಳ್ಳಿಗಳಿರುವುದು, ಹಳ್ಳಿಯ ಜನರಿಗೆ ಸಂಕಷ್ಟ ಆಗುತ್ತೆ ಅನ್ನತಕ್ಕಂಥ ವಿಚಾರವನ್ನು ಮನನಗಂಡು ಈ ಜಿಲ್ಲೆಯ ಜನರಿಗೆ ತನಗೆ ಮೊನ್ನೆ ಚುನಾವಣೆಯಲ್ಲಿ ಸೋತ್ರು ಕೂಡ ನಾನು ಜನರ ಸಂಕಷ್ಟದಲ್ಲಿ ನನ್ನನ್ನು ತೊಡಗಿಸ್ಕೊಳ್ತೇನೆ. ಆ ಪ್ರಕಾರ ಇವತ್ತಿನ ಈ ಒಂದು ಏನು ಟೋಲ್ ಗೇಟ್ನ ತಾರ್ಕಿಕ ಅಂತ್ಯಕ್ಕೆ ಇವತ್ತು ಅವರು ಕರೆ ಕೊಟ್ಟು ಇಡೀ ಜಿಲ್ಲೆಯ ಕಾಂಗ್ರೆಸ್ ನಾಯಕರನ್ನು ಒಗ್ಗೂಡಿಸಿಕೊಂಡು ಇವತ್ತು ಈ ಸಭೆಯನ್ನು ನೆರವೇರಿಸಿದ್ದಾರೆ.
ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರೇ, ನಮ್ಮ ನೆರೆಯ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂಥ ಶ್ರೀ ಉದಯ್ ಕುಮಾರ್ ಶೆಟ್ಟರವರೇ, ದೇವಿಪ್ರಸಾದ್ ಶೆಟ್ರೆ, ಭುಜಂಗ್ ಶೆಟ್ಟರವರೇ, ಗುಲಾಮ್ರವರೇ, ಅಜೀಜ್ರವರೇ, ರಾಲ್ಫಿರವರೇ, ದಿವಾಕರ್ ಶೆಟ್ರೆ, ಕಿಶನ್ ರವರೇ, ನವೀನ್ ಶೆಟ್ರೆ, ಹರೀಶ್ ಕಿಣಿಯವರೇ, ಸುಕುಮಾರ್ ರವರೇ, ಶಾಂತಲತಾ ಶೆಟ್ರೆ, ಇವತ್ತು ಆ ಸನ್ನಿವೇಶವನ್ನು ನಾವು ಕಂಡಿದ್ದೇವೆ. ಇವತ್ತು ಅದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷದ ಮೇಲೆ ಒಂದು ಇವತ್ತು ತಪ್ಪು ಅಭಿಪ್ರಾಯ ಬರುವಂಥ ಪರಿಸ್ಥಿತಿ ಇದ್ದಂಥ ಸಮಯದಲ್ಲಿ ನಾವು ಪಕ್ಷದ ಮುಖಾಂತರ ಅನಿವಾರ್ಯವಾಗಿ ಈ ಒಂದು ಪ್ರತಿಭಟನಾ ಸಭೆಯನ್ನು ನಡೆಸಬೇಕಾಗಿತ್ತು. ಬಿಜೆಪಿಯ ಮುಖ್ಯಮಂತ್ರಿಗಳಾಗಿರುವಂಥ ಸಮಯದಲ್ಲಿ ಈ ರಸ್ತೆ ರಚನೆ ಆಗಿತ್ತು. ಆ ಸಮಯದಲ್ಲೇ ಟೋಲ್ ಕಲೆಕ್ಷನ್ ಅನ್ನುವಂಥ ರೀತಿಯಲ್ಲಿ ಅಗ್ರಿಮೆಂಟ್ ಕೂಡ ಕಾಂಟ್ರಾಕ್ಟ್ದಾರರು ಮತ್ತು ಇಲಾಖೆಯ ಜೊತೆಯಲ್ಲಿ ಇವತ್ತು ಅಗ್ರಿಮೆಂಟ್ ಕೂಡ ಆಗಿತ್ತು. ಅದರ ಪ್ರಕಾರ ನಿಗದಿ ಆಗಿತ್ತು ಬೆಲ್ಮನ್ನಲ್ಲಿ ಟೋಲ್ ಮಾಡಬೇಕು ಅಂತೇಳಿ. ಆದರೆ ಬೆಲ್ಮನ್ನ ಪರಿಸರದವರು ಎಲ್ಲ ಪ್ರತಿಭಟನೆ ಮಾಡಿ ಇವತ್ತು ಅಲ್ಲಿಂದ ಟೋಲ್ ಎತ್ತಂಗಡಿ ಆಗಿರುವಂಥದ್ದನ್ನ ಇವತ್ತು ಈ ಒಂದು ಕಂಚಿನಡ್ಕ ಈ ಪ್ರದೇಶದಲ್ಲಿ ಆ ಟೋಲನ್ನು ರಚನೆ ಮಾಡಲಿಕ್ಕೆ ಹಿಂದಿನ ಸರ್ಕಾರ, ಬಿಜೆಪಿಯ ಸರ್ಕಾರನೇ ಆ ತೀರ್ಮಾನವನ್ನು ತೆಕ್ಕೊಂಡು ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ನಡೀಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಹೆಚ್ಚಿನ ಅಂಶ ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಯಾವ ಪಾತ್ರ ಕೂಡ ಇಲ್ಲ. ಇವತ್ತು ಟೋಲು ಆಗಬೇಕು ಅನ್ನುವಂಥ ರೀತಿಯಲ್ಲಿ ರಸ್ತೆ ಮಾಡಿರುವುದು ಅವರ ಪಕ್ಷ, ಟೋಲ್ ಆಗಬೇಕು ಅನ್ನುವಂಥದ್ದು ಬಿಜೆಪಿ ಪಕ್ಷ, ಇದು ಬಿಜೆಪಿಯವರು ಪ್ರತಿಭಟನೆ ಮಾಡಿರುವಂಥದ್ದು ಬೆಲ್ಮನ್ನಲ್ಲಿ. ಅಲ್ಲಿಂದ ಇಲ್ಲಿ ಕಂಚಿನಡ್ಕದಲ್ಲಿ ಆಗಬೇಕು ಅಂತೇಳಿ ಕೂಡ ಬಿಜೆಪಿಯ ಸರ್ಕಾರ ಇರುವಾಗಲೇ ತೀರ್ಮಾನ ಆಗಿರುವಂಥದ್ದು.
ಇವಾಗಲೇ ಟೋಲ್ನ ಬಗ್ಗೆ ಈ ಪರಿಸರದಲ್ಲಿ ಸಾಕಷ್ಟು ರೀತಿಯ ಸಮಸ್ಯೆ ಇದೆ. ಹೆಜಮಾಡಿ ಇವತ್ತು ಟೋಲ್ ಆಗ್ಬೇಕು ಅಂತ ಹೇಳುವಾಗ ಆ ಪರಿಸರದವರಿಗೆಲ್ಲ ರಿಯಾಯಿತಿ ಸಿಗಬೇಕು. ಇವತ್ತು ಆ ಪರಿಸರ ಜನರಿಗೆ ಎಲ್ಲ ಕಡೆಯಲ್ಲಿ ಕೂಡ ಎಲ್ಲಿ ಟೋಲ್ ಆಗ್ತದೆ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಅದಕ್ಕೆ ಅವರಿಗೆ ಫ್ರೀ ಆಗಿದೆ. ಸಾಸ್ತಾನದಲ್ಲಿ ಏನು ಟೋಲ್ ಇದೆ ಅಲ್ಲಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಫ್ರೀ ಆಗಿದೆ. ಆದ್ರೆ ಇವತ್ತು ಇಲ್ಲಿ ಹೆಜಮಾಡಿಯ ಟೋಲ್ನಲ್ಲಿ ಬರೀ ಹೆಜಮಾಡಿಯವರಿಗೆ ಮಾತ್ರ ಫ್ರೀ ಆಗಿದೆ ಬಿಟ್ರೆ ಜಿಲ್ಲಾ ಪಂಚಾಯತ್ ಏರಿಯಾದಲ್ಲಿ ಫ್ರೀ ಆಗಿಲ್ಲ. ಅದರೆಡೆಯಲ್ಲಿ ಸುರತ್ಕಲ್ನಲ್ಲಿ ಒಂದು ಟೋಲ್ ಪ್ರಾರಂಭ ಆಯಿತು. 60 ಕಿಲೋಮೀಟರ್ ದೂರದಲ್ಲಿ ಟೋಲ್ ಆಗಬೇಕು, ಅಂತರ ಇರಬೇಕು ಅಂತೇಳಿ ಮಾನ್ಯ ಕೇಂದ್ರದ ಸಚಿವರೇ ಇವತ್ತು ಆದೇಶ ಮಾಡಿರುವಂತ ಸಂದರ್ಭದಲ್ಲಿ ಸುರತ್ಕಲ್ನ ಟೋಲು ಸಾಧಾರಣ 45 ದಿವಸಗಳ ಕಾಲ ಮುನೀರ್ ಕಾಟಿಪಳ್ಳರವರ ನೇತೃತ್ವದಲ್ಲಿ ಈ ಭಾಗದ ಎಲ್ಲ ಸಮಸ್ತ ಜನರು ಕೂಡ ಭಾಗವಹಿಸಿ ನಿರಂತರವಾಗಿ ರಾತ್ರಿ ಹಗಲು ಅಹೋರಾತ್ರಿ ಹೋರಾಟ ಮಾಡಿದಂತ ಹಿನ್ನೆಲೆಯಲ್ಲಿ ಇವತ್ತು ಆ ಟೋಲು ಕಡಿತ ಆಗುವಂತ ಅವಕಾಶ ಇದೆ. ಇನ್ನೂ ಕೂಡ ಅದರ ಬಗ್ಗೆ ತೀರ್ಮಾನ ಆಗಿಲ್ಲ, ಕೋರ್ಟ್ನಲ್ಲಿ ಕೇಸ್ ಇದೆ. ಇವತ್ತು ಈ ರೀತಿಯಲ್ಲಿ ಪುನಃ ಇಲ್ಲಿ ಕಂಚಿನಡ್ಕದಲ್ಲಿ ಟೋಲು ಮಾಡಿದರೆ ಈ ಭಾಗದ ಜನರನ್ನ ಜೈಲಿನಲ್ಲಿ ಹಾಕಿದಾಗೆ ಆಗ್ತದೆ. ಇವತ್ತು ಆ ದೃಷ್ಟಿಯಿಂದ ಇವತ್ತು ಈ ಒಂದು ಟೋಲ್ನ ವ್ಯವಸ್ಥೆಯನ್ನ ನಾವು ಇಲ್ಲಿ ಕಂಚಿನಡ್ಕದಲ್ಲಿ ಅಥವಾ ಈ ರಸ್ತೆಗೆ ಟೋಲ್ನ ವ್ಯವಸ್ಥೆ ಬೇಡ. ಇವತ್ತು ಪ್ರಥಮವಾಗಿ ಕಂಚಿನಡ್ಕದಲ್ಲಿ ಈ ಟೋಲ್ ಬರ್ಲಿಕ್ಕೆ ಕೂಡುದು, ಎರಡನೇದಾಗಿ ಈ ರಸ್ತೆಗೆ ಟೋಲ್ ಇರ್ಲಿಕ್ಕೆ ಕೂಡುದು ಅನ್ನುವಂಥ ರೀತಿ ಬೇಡಿಕೆಯನ್ನ ಸರ್ಕಾರದ ಮೇಲೆ ಬ್ಲೇಮ್ ಬಂದ ಕಾರಣ ಇವತ್ತು ಎಲ್ಲ ಒಂದು ಸಮಾನ ಮನಸ್ಕರ ಒಂದು ಸಮಿತಿಯಾಗಿ ಹೋರಾಟ ಪ್ರಾರಂಭ ಆಯಿತು. ಆದ್ರೆ ಅದರಲ್ಲಿ ವಿಷಯ ಬಂತು ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಕಾರ್ಯ ಆಯಿತು. ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಇರುವಂತದ್ದು, ಆದ್ರೆ ಕಂಚಿನಡ್ಕದಲ್ಲಿ ಟೋಲ್ ಆಗುವುದಕ್ಕೂ ಅಥವಾ ಈ ರಸ್ತೆಯಲ್ಲಿ ಟೋಲ್ ಆಗುವುದಕ್ಕೂ ಯಾವ ರೀತಿಯ ಸಂಬಂಧನೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ. ಆದ್ರೆ ಬ್ಲೇಮ್ ಬರುವಂತ ಸಂದರ್ಭದಲ್ಲಿ, ಆರೋಪ ಬರುವಂತ ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ ಪಕ್ಷದವರು ಸುಮ್ಮನೆ ಕೂರುವಂತದ್ದು ಸರಿಯಲ್ಲ ಅನ್ನುವಂಥ ಉದ್ದೇಶಕ್ಕೋಸ್ಕರ ನಾವು ಈ ಪ್ರತಿಭಟನಾ ಕಾರ್ಯಕ್ರಮ ಪಕ್ಷದ ಮುಖಾಂತರ ನಾವು ಇಟ್ಕೊಂಡಿದ್ದೇವೆ. ನಾವು ಇವಾಗಲೇ ಸಂಬಂಧಪಟ್ಟಂತ ಸಚಿವರನ್ನ ಇವತ್ತು ಭೇಟಿ ಮಾಡಿದ್ದೇವೆ. ನಮ್ಮ ಉಸ್ತುವಾರಿ ಸಚಿವರು ಕೂಡ ಇದ್ದು ನಾವು ಸ್ವತಃ ಭೇಟಿ ಮಾಡಿ ಇವತ್ತು ನಾವು ಮನವಿ ಮಾಡ್ಕೊಂಡಿದ್ದೇವೆ. ನಾವು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನಾವು ನಿಯೋಗ ಬರ್ತಾ ಇದ್ದೀವಿ, ನಮಗೆ ಅವಕಾಶ ಕೊಡಬೇಕು, ಸಮಯ ಅವಕಾಶ ಕೊಡಬೇಕು ಅಂತ ಕೇಳ್ಕೊಂಡಿದ್ದೇವೆ. ನಾಳೆ 4 ಗಂಟೆಗೆ ಈ ಪ್ರತಿಭಟನೆ ಆದ ನಂತರ ನಾಳೆ 4 ಗಂಟೆಗೆ ಇವತ್ತು ಇಲ್ಲಿಯ ನಿಯೋಗ ಹೋಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭೇಟಿ ಮಾಡ್ತೇವೆ. ಅದೇ ರೀತಿಯಾಗಿ ನಮ್ಮ PWD ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನು ಭೇಟಿ ಮಾಡ್ತೇವೆ.
ಅದೇ ನಮ್ಮ ಉಸ್ತುವಾರಿಗಳ ಸಚಿವರ ಇವತ್ತು ನೇತೃತ್ವದಲ್ಲೇ ನಾವು ಭೇಟಿ ಮಾಡುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತೇಳಿ ನಾವು ನಿಗದಿ ಮಾಡಿಕೊಂಡಿದ್ದೇವೆ. ಯಾಕೆ ಈ ರೀತಿಯ ಒಂದು ಉದ್ವೇಗ ಅಂತ ಹೇಳಿದ್ರೆ, ನಾವು ಈ ಭಾಗದಲ್ಲಿ ಅನೇಕ ಪ್ರತಿಭಟನೆಗಳನ್ನು ನಾವು ಕಾಣ್ತೇವೆ. ಹೆಚ್ಚಿನ ಅಂಶ ಈ ಒಂದು ಇವತ್ತು ಇಲ್ಲಿ ಹೋರಾಟದ ಹಿನ್ನೆಲೆ ಜಯಶೆಟ್ಟರ್, ದಿವಂಗತ ಜಯಶೆಟ್ಟರನ್ನು ನಾನು ಸ್ಮರಣೆ ಮಾಡ್ತೇನೆ. ಅವರ ನೇತೃತ್ವದಲ್ಲಿ ಅನೇಕ ಹೋರಾಟಗಳಾಗಿತ್ತು. ಇಲ್ಲಿ NTPC ಬಂದಾಗ ಅದನ್ನ ಪ್ರತಿಭಟನೆಗಳ ಮುಖಾಂತರ ಒದ್ದೋಡಿಸುವಂತ ಅವಕಾಶ ಆಯಿತು. ಕೊಜೆಂಟ್ರಿಕ್ಸ್ ಬಂದಾಗ ಅದನ್ನ ಪ್ರತಿಭಟನೆಗಳ ಮುಖಾಂತರ ಒದ್ದೋಡಿಸುವಂತ ಕೆಲಸ ಕಾರ್ಯ ಆಯಿತು. UPCL ಬಂದಂತ ಸಮಯದಲ್ಲಿ ಕೂಡ ಪ್ರತಿಭಟನೆಗಳು ವಿಪರೀತವಾಗಿ ನಡೆಯಿತು. ಆದ್ರೆ ತದನಂತರ ಇವತ್ತು ಅದು ದಾರಿ ತಪ್ಪುವಂತ ಅವಕಾಶಗಳನ್ನು ನಾವು ಕಾಣ್ತಾ ಇದ್ವಿ. ಪ್ರತಿಭಟನೆ ನಾವು MRPL ಪ್ರತಿಭಟನೆ ನೋಡಿದ್ದೇವೆ, ಅಥವಾ ಬೇರೆ ಬೇರೆ ಇಂಡಸ್ಟ್ರಿಗಳ ಬಗ್ಗೆ ಪ್ರತಿಭಟನೆಗಳನ್ನು ನೋಡಿದ್ದೇವೆ. ಪ್ರತಿಭಟನೆ ನಡೆಯುವಂಥದ್ದು ಆ ವ್ಯವಸ್ಥೆಯನ್ನ ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಮಾತ್ರ ಅನ್ನುವಂಥ ರೀತಿಯ ಒಂದು ಮನೋಭಾವ ಸಾರ್ವಜನಿಕರ ಹತ್ರ ಇದೆ. ಇವತ್ತು ಪ್ರತಿಭಟನೆ ಮಾಡುವಂಥದ್ದು, ಪ್ರತಿಭಟನೆ ಮುಖಾಂತರ ಇವತ್ತು ಸಂಬಂಧಪಟ್ಟವರನ್ನ ತಗ್ಗಿಸಿ ಬಗ್ಗಿಸಿ ಅಲ್ಲಿಯ ಎಲ್ಲ ರೀತಿಯ ಸವಲತ್ತುಗಳನ್ನು ತಗೊಳ್ಳುವಂಥದ್ದು. ಇವತ್ತು ಅದರ ಮುಖಾಂತರ ಪುನಃ ಪ್ರತಿಭಟನೆ ಮಾಡುವವರು ಕೂಡ ಅವರೇ. ಉದಾಹರಣೆ ಬೇರೆ ಬೇಕಾಗಿಲ್ಲ. ಇಲ್ಲೇ M11 ಅನ್ನುವಂಥ ಒಂದು ಫ್ಯಾಕ್ಟರಿ ಇದೆ. ಅವರಿಗೆ ಬೇಕಾಗಿರುವಂಥದ್ದು 25 ಎಕರೆ ಜಾಗ. ಆದ್ರೆ ಒತ್ತಾಯ ಮಾಡಿ ಇಲ್ಲಿ ಏನು ಒಂದು ಲ್ಯಾಂಡ್ ಮಾಫಿಯಾ ಇದೆ, ಒತ್ತಾಯ ಮಾಡಿ 100 ಎಕರೆ ಜಾಗವನ್ನು ಕೊಡಿಸಿದ್ರು. ಆ 100 ಎಕರೆ ಜಾಗವನ್ನು ಕೊಡಿಸಿ ಆ M11 ಫ್ಯಾಕ್ಟರಿಗೆ ಎಲ್ಲಾ ರೀತಿಯ ಒಪ್ಪಿಗೆಯನ್ನು ಕೊಟ್ಟಂತದ್ದು ಅವರು, ಪರ್ಮಿಷನ್ ಕೊಟ್ಟಂತದ್ದು ಆ ಪಲಿಮಾರು ಪಂಚಾಯತ್. ಪಂಚಾಯತ್ನಲ್ಲಿ ಮೀಟಿಂಗ್ ಆಗಿದೆ ಅಂತ ನೋಡಿದ್ರೆ ಪಂಚಾಯತ್ ಅಲ್ಲಿ ಯಾವುದೇ ರೀತಿ ಮೀಟಿಂಗ್ ಆಗಲಿಲ್ಲ. ಇವತ್ತು ಹಿಂದಿನ ಶಾಸಕರ ಮನೆಯಲ್ಲಿ ಮೀಟಿಂಗ್ ಆಗಿ ಇವತ್ತು ಅಲ್ಲಿಯ ಪಂಚಾಯತ್ನ ಅಧ್ಯಕ್ಷರು ಗಾಯತ್ರಿ ಪ್ರಭುರವರು ಅವರು ಒಪ್ಪಿಗೆ ಕೊಟ್ಟು ಹಿಂದೆ ಬೀಳುವುದಿಲ್ಲ ಅನ್ನುವಂತ ಮಾತನ್ನು ಉಲ್ಲೇಖ ಮಾಡಿಕೊಂಡು ಈ ತಮಗೆಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತಾ ನಾನು ಎರಡು ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್.
ಬಂದಿದ್ದೇವೆ. ಈ ಟೋಲನ್ನು ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಬಿಡುವುದಿಲ್ಲ ಅಂತೇಳಿ ಸರ್ಕಾರದಿಂದ ಸಹ ಸ್ಪಷ್ಟನೆ ಕೊಟ್ಟಿದ್ದಾರೆ. ಮೊನ್ನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಬಂದಿದ್ರು, ಈ ಜಾಗಕ್ಕೆ ಬಂದು ಹೇಳಿ ಹೋಗಿದ್ದಾರೆ. ಅದೇ ರೀತಿ ಈ ಮೊದಲೇ ನಾವು ನಮ್ಮ PW minister Satish Jarkiholi ಹತ್ರ ಸಹ ಈ ಪ್ರಸ್ತಾವವನ್ನು ಮಾಡಿದಾಗ ಅದನ್ನು ನಿಲ್ಲಿಸುವಂತ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಈಗಾಗಲೇ ಸೊರಕೆ ಅವರು ಹೇಳಿದಾಗೆ ನಾಳೆ ನಾವೊಂದು ನಿಯೋಗ ಹೋಗಿ ಅವರ ಹತ್ರ ಇದನ್ನು ಇಲ್ಲಿ ಆಗದಿದ್ದಾಗೆ ಆ ಕೆಲಸವನ್ನು ಎಲ್ಲರ ಜನರ ಪರವಾಗಿ ಮಾಡುವ ಕೆಲಸವನ್ನು ನಾವು ಮಾಡ್ತೇನೆ ಅಂತ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ಮಾಜಿ ಸಚಿವರು ಸುನೀಲ್ ಕುಮಾರ್ ಅವರೇ ಪ್ರಾರಂಭ ಮಾಡಿದ ವಿಷಯ. ಈಗೆಲ್ಲ ಹೇಳ್ತಿದ್ದಾರೆ, ನಾವು ಪ್ರವಾಸೋದ್ಯಮಕ್ಕಾಗಿ ಎಲ್ಲ ಅದನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಹೋದೆವು, ಉದಯ್ ಕುಮಾರ್ ಶೆಟ್ಟಿ ಅವರು ಕಾಂಗ್ರೆಸ್ನವರು ಅದನ್ನು ತಡೆ ಒಡ್ತಿದ್ದಾರೆ ಅಂತ. ಯಾರಾದರೂ ನಾವು ಅವರ ಹತ್ರ ನಕಲಿ ಮೂರ್ತಿಯನ್ನು ಇಡಿ ಅಂತ ನಾವು ಯಾರಾದ್ರೂ ಹೇಳಿದೇವಾ? ನಾವು ಎಂದಾದ್ರೂ ಹೇಳಿದೇವ ನಕಲಿ ಮೂರ್ತಿ ಇಡಿ ಅಂತ? ಎಲ್ಲ ಅವರದೇ ಲೀಡರ್ಶಿಪ್, ನಾವೇನು ಮಾಡಿದಲ್ಲ. ಗೋಮಾಳ ಜಾಗದಲ್ಲಿ ಮಾಡ್ಲಿಕ್ಕೆ ಪ್ರಸ್ತಾವ ಕೊಟ್ಟರು, ಆಯ್ತು ಗೋಮಾಳ ಜಾಗ ಬಿಟ್ಟು ಬಿಡುವ, ಬಂಡೆ ಯಾವಾಗ್ಲೂ ಯಾರು ಗೋವು ಹೋಗಿ ಮೇಯುವುದಿಲ್ಲ. ಆದ್ರೂ ಅವರ ಸರ್ಕಾರದಲ್ಲಿ ಪ್ರಾರಂಭ ಆಗಿ ನಿಮ್ಗೆ ಸ್ವಲ್ಪ ಆ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನವೆಂಬರ್ ತಿಂಗಳಲ್ಲಿ 2022ರಲ್ಲಿ ಕಾರ್ಯಕ್ರಮಕ್ಕೆ ಒಂದು ಅವರು ವಿಷಯವನ್ನು ಪ್ರಸ್ತಾಪಿಸಿದ್ರು. ಡಿಸೆಂಬರ್ ಅಲ್ಲಿ ಕೃಷ್ಣ ನಾಯಕ್ ಅವರಿಗೆ ಒಬ್ಬರಿಗೆ ಅದನ್ನು ಮೂರ್ತಿ ಮಾಡ್ಲಿಕ್ಕೆ ಕೊಟ್ರು. ಮೂರ್ತಿ ಮಾಡ್ಲಿಕ್ಕೆ ಆರ್ಡರ್ ಕೊಡುವ ಮೊದಲೇ 1 ಕೋಟಿ ರೂಪಾಯಿ ಅವರಿಗೆ ಅಡ್ವಾನ್ಸ್ ದುಡ್ಡು ಕೊಟ್ರು. ನವೆಂಬರ್ ಅಲ್ಲಿ 1 ಕೋಟಿ ದುಡ್ಡು ಕೊಟ್ರು, ಡಿಸೆಂಬರ್ ಅಲ್ಲಿ ವರ್ಕ್ ಆರ್ಡರ್ ಕೊಟ್ರು, ಜನವರಿಯಲ್ಲಿ ಮುಖ್ಯಮಂತ್ರಿ ಬಂದು ಉದ್ಘಾಟನೆ ಮಾಡಿದ್ರು. ಒಂದು 33 ಅಡಿ ಎತ್ತರದ 15 ಟನ್ ತೂಕದ ಕಂಚಿನ ಮೂರ್ತಿ ಒಂದು ತಿಂಗಳಲ್ಲಿ ಆಗ್ತದಂತಾದ್ರೆ ಇದ್ರಿಗಿಂತ ದೊಡ್ಡ ಆಶ್ಚರ್ಯ ಇನ್ನೇನಾದ್ರೂ ಬೇಕಾ? ಮಾಡಿ ಉದ್ಘಾಟನೆ ಮಾಡಿ ಎಲ್ಲ ಇಡೀ ಅವರ ಸರ್ಕಾರವನ್ನು ತಂದು ಉದ್ಘಾಟನೆ ಮಾಡಿ 2 ಕೋಟಿ ರೂಪಾಯಿಯ ಮೂರ್ತಿ, ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ 2.5 ಕೋಟಿ ರೂಪಾಯಿ ಖರ್ಚು. ಕೇವಲ ಚುನಾವಣೆ, ನಾವು ಯಾವುದಾದ್ರೂ ರೀತಿಯಲ್ಲಿ ಅಧಿಕಾರ ಹಿಡಿಬೇಕೆನ್ನೋ ಉದ್ದೇಶ, ದುರುದ್ದೇಶ ಬಿಟ್ಟರೆ ಬೇರೆ ಯಾವ ಉದ್ದೇಶವೂ ಇದರ ಹಿಂದುಗಡೆ ಇಲ್ಲ. ಈ ರೀತಿ ಧರ್ಮಕ್ಕೆ ಅಪಚಾರ ಬಗೆದು, ಧರ್ಮಕ್ಕೆ ದ್ರೋಹ ಬಗೆದು ಯಾರು ರಾಜಕೀಯ ಮಾಡಬಾರದು. ಇದಕ್ಕೋಸ್ಕರ ನಾವು ದಿನ ಇವತ್ತು ಅವರು ಬಂದು ಹೇಳಿ ಉಮಿಕಲ್ ಬೆಟ್ಟದಲ್ಲಿ ನಾವು ಪ್ರತಿಷ್ಠಾಪಿಸಿದ ಮೂರ್ತಿ ಅದು ಕಂಚಿನ ಮೂರ್ತಿ, ನಾವು ಇದರಲ್ಲಿ ದ್ರೋಹ ಮಾಡಲಿಲ್ಲ. ನಾಳೆ ಬಂದು ಹೇಳಿ, ನಾಳ್ದು ಬೆಳಿಗ್ಗೆಯಿಂದ ನಮ್ಮ ಹೋರಾಟವನ್ನು ನಿಲ್ಲಿಸ್ತೇವೆ. ನಮ್ಗೇನು ಕೆಲಸ ಇಲ್ಲ ಅಥವಾ ಜನರಿಗೆ ದಿನನಿತ್ಯ ತೊಂದರೆ ಕೊಡ್ಬೇಕನ್ನೋ ಉದ್ದೇಶ ಇಟ್ಟು ನಾವು ಯಾವುದೇ ಪ್ರತಿಭಟನೆ ಮಾಡ್ತಾ ಇಲ್ಲ. ಇವರಿಷ್ಟು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ, ದೇವರ ಬಗ್ಗೆ ಮಾತಾಡ್ತಾರೆ. ಯಾರಾದ್ರೂ ಈ ಜಗತ್ತಲ್ಲಿ ಒಂದು ನಕಲಿ ಮೂರ್ತಿಯನ್ನು ಇಟ್ಟು ಸಾರ್ವಜನಿಕರಿಗೆ ಕರೆದು ಶಾಲೆ ಮಕ್ಕಳು, ಟೀಚರ್ಸ್, ವಿದ್ಯಾವಂತರು, ವಿದ್ವಾಂಸರು, ಭಟ್ರು ಎಲ್ಲರನ್ನು ಕರೆದು ಎಲ್ಲಾ ಜನರನ್ನು ಮಂಕುಬೂದಿ ಏರಿಸಿ ಲಕ್ಷಗಟ್ಟಲೆ ಜನರಲ್ಲಿ ಬರುವ ಹಾಗೆ ಮಾಡಿ, ಅದು ಮಾಡಿ 2 ತಿಂಗಳ ಒಳಗೆ ಅಲ್ಲಿ ಮೂರ್ತಿಯೇ ಇಲ್ಲ ಅಂತಾದ್ರೆ ನಮ್ಮ ಜಿಲ್ಲೆ ಬಿಡಿ, ಈ ಪ್ರಪಂಚದಲ್ಲಿ ಇಂಥ ಘಟನೆ ಆಗ್ಲಿಕ್ಕಿಲ್ಲ. ಯಾರಿಗೂ ಈ ಬಗ್ಗೆ ಅಷ್ಟು ಸೀರಿಯಸ್ನೆಸ್ ಇಲ್ಲ. ಯಾರಿಗೂ ಇದರ ಬಗ್ಗೆ ಯಾಕೆ ನಾವು ಇಷ್ಟೊಂದು ಕೂಗ್ತೇವೆ ಅನ್ನೋ ಬಗ್ಗೆ ಯಾರಿಗೂ ಇನ್ನೂ ಅರಿವು ಮೂಡ್ಲಿಲ್ಲ. ನಕಲಿ ಮೂರ್ತಿ ನಮ್ಮಲ್ಲಿ ಗೊಮ್ಮಟೇಶ್ವರ ದೇವರನ್ನು ಪ್ರತಿಷ್ಠೆ ಮಾಡಿದ್ದಾರೆ, ಭಗವಾನ್ ಬಾಹುಬಲಿಯನ್ನು. ಎಷ್ಟು ವರ್ಷ ಆಯ್ತು? ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಅಲ್ಲಿ ಕೋಟಿ ಚೆನ್ನಯ್ಯರ ವಿಗ್ರಹವನ್ನು ಪ್ರತಿಷ್ಠೆ ಮಾಡಿದ್ದಾರೆ ಭುವನೇಂದ್ರ ಕಾಲೇಜಿನ ಪಕ್ಕದಲ್ಲಿ. ಏನಾಗಿದೆ? ಏನೂ ಆಗಿಲ್ಲ, ಸುಂದರವಾಗಿದೆ.
ಅಲ್ಲಿ ನಮ್ಮ ಮುರುಡೇಶ್ವರದಲ್ಲಿ ಭಗವಾನ್ ಈಶ್ವರನ ಮೂರ್ತಿ ಇದೆ, ಎಷ್ಟೋ ದೊಡ್ಡದು, ಎಷ್ಟೋ ಸಮಯ ನಾವು ನೋಡ್ತಿದ್ದೇವೆ, ಎಷ್ಟು ದೊಡ್ಡ ಮೂರ್ತಿ ಇದೆ. ಆದರೆ ಖಾಲಿ ಒಂದು 33 ಅಡಿಯ ಪರಶುರಾಮನ ಮೂರ್ತಿಯನ್ನು ಕೇವಲ ಚುನಾವಣೆಗೆ ಮಾಡಿದ ಸುನೀಲ್ ಕುಮಾರ್ ಅವರು ಈ ಇಡೀ ಹಿಂದೂ ಧರ್ಮಕ್ಕೆ, ಈ ಇಡೀ ನಮ್ಮ ಹಿಂದೂ ಬಾಂಧವರಿಗೆ ಮಾಡಿದ ಮಹಾನ್ ದ್ರೋಹ ಅಂತ ಎಣಿಸ್ತೇನೆ.
ಕೇಸರಿ ಬಣ್ಣವನ್ನು ಮಾಡಿದ್ದೀವಿ.
ಬಿಜೆಪಿ ಸರ್ಕಾರದ ತೀರ್ಮಾನ.
ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೇವೆ. ಇವತ್ತು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಇವತ್ತು ಈ ಬಿಜೆಪಿಯ ಈ ಕೇಸರಿ ಬಣ್ಣಕ್ಕೆ ನಾವು ಇವತ್ತು ವೇಗಕ್ಕೆ ತಡೆ ಒಡ್ಡಿದ್ರೆ ಅದು ಇದು ಇವತ್ತು ಧೈರ್ಯಶಾಲವರಿಗೆ ಮೊದಲು ತಾವು ತಿಳ್ಕೊಳ್ಬೇಕು.
ಹಿಂದೆ ಟೋಲು ರಚನೆ ಆಗುವಂಥ ಸಮಯದಲ್ಲಿ ಅದು ಬೆಲ್ಮನಲ್ಲಿ ಆಗಬೇಕು ಅಂತೇಳಿ ಇತ್ತು. ಅಲ್ಲಿಯ ಸಾರ್ವಜನಿಕರೆಲ್ಲ ಹೋರಾಟ ಮಾಡಿ ಹಿನ್ನೆಲೆಯಲ್ಲಿ ಅದನ್ನು ತಂದು ಕಂಚಿನಡ್ಕಕ್ಕೆ ಹಾಕುವಂಥ ವ್ಯವಸ್ಥೆ ಆಗಿದೆ.
ಇವತ್ತು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಕೋಮುವಾದದ ಒಂದು ಸ್ಟ್ರಾಂಗ್ ರೋಡ್.
ಈವಾಗಲೇ ಈ ಪರಿಸರ ಜನರು ತಲೆ ಎತ್ತಿ ನಡೆಯುವಾಗಿಲ್ಲ.
ಇಲ್ಲಿ ಕೂಡ ಈ ವೇಗಕ್ಕೆ ತಡೆ ಒಡ್ಡಿದವರು ನಾವು.
ಯಾಕಂತ ಹೇಳಿದರೆ ಮೊನ್ನೆ ಇತ್ತೀಚಿನವರೆಗೆ ಸುರತ್ಕಲ್ ಟೋಲಿನ ಬಗ್ಗೆ ಭಾಳಷ್ಟು ಪ್ರತಿಭಟನೆ, ಅಹೋರಾತ್ರಿ ಪ್ರತಿಭಟನೆ ಆಯಿತು.
ಹಾಗಾಗಿ ಇವತ್ತು ನೋಡಿ, ಅದರ ಪರಿಣಾಮವಾಗಿ ಇವತ್ತು ದೇಶದಲ್ಲಿ ನಮಗೆ ಈ ಜಾತ್ಯತೀತ ಪಕ್ಷ ಬೆಳೀಲಿಕ್ಕೆ ಪ್ರಾರಂಭ ಸಾಧ್ಯ ಆಯಿತು, ರಾಜ್ಯದಲ್ಲಿ ಸರ್ಕಾರ ಬರಲಿಕ್ಕೆ ಪ್ರಾರಂಭ ಆಯಿತು.
ಇನ್ನೂ ಕೂಡ ಸಾಸ್ತಾನ ಟೋಲಿಗೆ ಇರುವಂಥ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಇರುವಂಥ ಪರಿಹಾರ ಇನ್ನೂ ಕೂಡ ಇಲ್ಲಿ ಆಗಲಿಲ್ಲ.
ಇದನ್ನು ನಾವು ಗಮನಿಸಬೇಕು. ಸುರೇಶ್ ಶೆಟ್ಟರೆ, ನೀವು ಅಭಿವೃದ್ಧಿ ಬಗ್ಗೆ ರಾಜಕಾರಣ ಮಾಡಿ.
ಪಡುಬಿದ್ರೆ ಈ ಭಾಗದವರಿಗೆ ಜಿಲ್ಲಾ ಪಂಚಾಯತ್ನಲ್ಲಿ ಯಾವುದೇ ರೀತಿ ರಿಯಾಯಿತಿ ಇಲ್ಲ.
ನಮಗೊಂದು ನಿರೀಕ್ಷೆ ಇತ್ತು, ಸುರೇಶ್ ಶೆಟ್ಟಿ ಗುರುಬೆ ಬಂದ್ರೆ ನಮ್ಮ ಕಾಪು ಕ್ಷೇತ್ರವನ್ನು ಬಂಗಾರದ ಪಟ್ಟಣ ಮಾಡ್ತಾರೆ, ಅವ್ರದ್ದು ಜೀವಿ ಹಿಂಡಿ ನಾವು ಅವ್ರ ಹತ್ರ ಕೆಲಸ ಮಾಡಿಸ್ತೇವೆ ಅಂತ ಹೇಳಿದ್ರು.
ಆದರೂ ಕೂಡ ಇವತ್ತು ಕಂಚಿನಡ್ಕದಲ್ಲಿ ವಾಪಸ್ ಈ ಟೋಲನ್ನು ಹಾಕುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ.
ಹೇಳ್ತಾ ಇದ್ರು ಜನ ಎಲ್ಲ.
ಈ ಕಂಚಿನಡ್ಕ ಟೋಲ್ ಬಂದರೆ ಜೈಲಲ್ಲಿ ಹಾಕಿದಾಗೆ ಆಗ್ತದೆ.
ನಾವು ಕೂಡ ನಂಬ್ಕೊಂಡೆವು, ಆದ್ರೆ ಅವರಿಗೆ ಮತ ಆಗ್ಲಿಲ್ಲ. ನಾವು ನಂಬ್ಕೊಂಡೆವು. ಸುರೇಶ್ ಶೆಟ್ಟರು ಅವರು ಮಾಡಿದ್ರೆ ಅವರ ಸ್ವಂತಕ್ಕೆ, ಕೆಲವೊಂದು ರೆಸಾರ್ಟ್ ಮತ್ತು ಅವರ ಕುಟುಂಬಕ್ಕೆ ಅಭಿವೃದ್ಧಿಗಾಗಿ ಕೆಲಸ ಮಾಡಿದ್ರೆ ವಿನ ಇವತ್ತು ಬಿಜೆಪಿ ಕಾರ್ಯಕರ್ತರು ಹೇಳ್ತಾರೆ ಸುರೇಶ್ ಶೆಟ್ಟರು ಒಬ್ಬ ನಾಲಾಯಕ್ ಶಾಸಕ ಅಂತೇಳಿ.
ಹಾಗಾಗಿ ನಿಜವಾಗಿ ಸತ್ಯ ಹೇಳಬೇಕಾಗಿದ್ರೆ ಅದು ಹಿಂದಿನ ಸರ್ಕಾರ ಇರುವಾಗ ಮಾಡಿರುವಂಥ ತೀರ್ಮಾನ. ಕಾಂಗ್ರೆಸ್ ಪಕ್ಷದ ಮೇಲೆ ಆರೋಪ ಬಂದಂಥ ಸಮಯದಲ್ಲಿ ಇವತ್ತು ನಾವು ಇದನ್ನು ಸಾರ್ವಜನಿಕರ ಪರವಾಗಿ ಈ ಟೋಲು ಆಗಲಿ ಕೂಡ್ದು ಅನ್ನುವಂಥ ರೀತಿಯ ಪ್ರತಿಭಟನೆಯನ್ನು ಮಾಡಿಕೊಂಡು ನಂತರ ನಮ್ಮದೇ ಸರ್ಕಾರ ಇದೆ, ನಮ್ಮ ಸರ್ಕಾರದಲ್ಲಿ ನಾವು ನಿಯೋಗವನ್ನು ಹೋಗಿ ಅವರಿಗೆ ಮನದಟ್ಟು ಮಾಡಿ ಈ ಪರಿಸರದ ಈ ಒಂದು ರಸ್ತೆಗೆ ಟೋಲ್ ಆಗಲಿ ಕೂಡ್ದು ಅನ್ನುವಂಥ ಬೇಡಿಕೆಯನ್ನು ಇಡ್ತಾ ಇದ್ದೇವೆ.
ಅದನ್ನು ನಾವು ಹೇಳ್ಬೇಕು. ಇವತ್ತು ಟೋಲ್ನ ಹೆಸರಿನಲ್ಲಿ ರಾಜಕೀಯ ಮಾಡಲಿಕ್ಕೆ ಆ ಸುಹಾಸ್ ಹೆಗ್ಡೆ ಅವರ ಒಂದು ಹೋರಾಟದ ಒಂದು ಸಮಿತಿಗೆ ಕೇಸರಿ ಬಣ್ಣವನ್ನು ತಾವು ಪ್ರಾರಂಭ ಮಾಡಿದ್ರು, ಅದನ್ನು ನಾವು ವಿರೋಧಿಸ್ತೇವೆ. ಇವತ್ತು ಯಾವೊಬ್ಬ ಕೂಡ ಅಲ್ಲಿ ಆವತ್ತು ನಮ್ಮನ್ನೆಲ್ಲ ಹೋರಾಟಕ್ಕೆ ಕರೆದಿದ್ರು, ಇವತ್ತು ಯಾವೊಬ್ಬ ಕೂಡ ನಮ್ಮನ್ನು ಕರೀತಾ ಇಲ್ಲ.
ಆ ದೃಷ್ಟಿಯಲ್ಲಿ ಇವತ್ತು ನಾವು ಪ್ರತಿಭಟನಾ ಸಭೆಯನ್ನು ನಡೆಸ್ತಾ ಇದ್ವಿ, ಕಾಂಗ್ರೆಸ್ ಪಕ್ಷದ ವತಿಯಿಂದ ನಡೆಸ್ತಾ ಇದ್ವಿ.
ನಾವು ಅದನ್ನು ಪ್ರಶ್ನೆ ಮಾಡ್ತೇವೆ ಅದನ್ನು. ಅದಕ್ಕಾಗಿ
ನಮ್ಮ ಮೇಲೆ ಆರೋಪ ಬಂದಾಗ ನಾವು ಸುಮ್ಮನೆ ಕೂತ್ರೆ ಜನ ತಿಳ್ಕೊಳ್ತಾರೆ ಕಾಂಗ್ರೆಸ್ ಪಕ್ಷ ಸರ್ಕಾರನೇ ಇದಕ್ಕೆ ಕಾರಣ ಅನ್ನುವಂಥ ಉದ್ದೇಶಕ್ಕೋಸ್ಕರ ಪಕ್ಷದ ಮೇಲೆ ಪರಿಣಾಮ ಆಗುವುದರಿಂದ ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಶಾಸಕರೇ, ಒಂದು ಮಾತು ನೆನಪಿಟ್ಟುಕೊಳ್ಳಿ, ಈ ಹಿಂದೆ ನೀವು ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡೋದು ಬೇಡ. 2014ರಲ್ಲಿ ಪಡುಬಿದ್ರಿ ಬೈಪಾಸ್ ಅಂತ ಪ್ರಾರಂಭ ಆಯಿತು, ರಾಷ್ಟ್ರೀಯ ಹೆದ್ದಾರಿ ಮತ್ತು ಬೈಪಾಸ್.
ಸರ್, ಕಂಚಿನಡ್ಕದಲ್ಲಿ ಟೋಲ್ ಬೇಡವಾ ಅಥವಾ ಇಡೀ ರಸ್ತೆಗೆ ಟೋಲ್ ಬೇಡವಾ ಏನು?
ಯರ್ಮಲ್ ಸಂಸ್ಕೃತದಿಂದ ಪಡುಬಿದ್ರಿ ಬೀಡಿಯವರೆಗೆ 3 ಕಿಲೋ ಮುಖ್ಯಮಂತ್ರಿ ಆಗಿದ್ದರು, VS ಆಚಾರ್ಯ ಉಸ್ತುವಾರಿ ಸಚಿವರಾಗಿದ್ದರು.
ಎರಡನೇದಾಗಿ ಇಡೀ ರಸ್ತೆಗೆ ಟೋಲ್ ಬೇಡ, ಎರಡನೇ ಬೇಡಿಕೆ.
ಟೋಲನ್ನೇ ರದ್ದುಪಡಿಸಬೇಕಂತ.
ಟೋಲನ್ನೇ ರದ್ದುಪಡಿಸಬೇಕು.
ಆವಾಗ ಅದನ್ನ ವಿರೋಧ ಮಾಡಿ
ಅನುದಾನವನ್ನು ಹೇಗೆ ಹೊಂದಾಣಿಕೆ ಮಾಡ್ಬೋದು?
ಯಾವುದು
ಅನುದಾನ ಹೇಗೆ ಹೊಂದಾಣಿಕೆ?
ಕಾರ್ಯಕ್ರಮ ಸಾವಿರಾರು ಸಂಖ್ಯೆಯಲ್ಲಿ ಮಾಡಿದವರು ದಲಿತ ಸಂಘಟನೆ.
ಸರ್ಕಾರ ಮನಸ್ಸು ಮಾಡಿದರೆ ಏನನ್ನು ಮಾಡ್ಬೋದು. ನಾವು ಇವಾಗಲೇ ಮಾನ್ಯ ಸಚಿವರ ಹತ್ರ ಅನುಮತಿ ಕೇಳಿದ್ದೇವೆ.
ಬಹಳಷ್ಟು ವಾದ ವಿವಾದಗಳ ಮಧ್ಯೆ ಕೊನೆಗೆ ನಾವು ಅವತ್ತು ಆಸ್ಪತ್ರೆ ನಮ್ಮ ಸಂಸದರಾಗಿದ್ದರು, ಅವರ ಬೆನ್ನಿಡಿದು ಉಡುಪಿಯಲ್ಲಿ ಹೋದೆವು ನಾವು.
ನಾಳೆ 4 ಗಂಟೆಗೆ ನಮ್ಮ ನಿಯೋಗಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅವರು. ನಮ್ಮ ಉಸ್ತುವಾರಿ ಸಚಿವರು ಕೂಡ ಇರ್ತಾರೆ.
ಅಲ್ಲಿ ಕೂಡ ಚರ್ಚೆಯಲ್ಲಿ ನಮಗೆ ಅವರು ಭೇಟಿಯಾಯಿತು.
ಅವ್ರ ಜೊತೆಯಲ್ಲಿ ನಾವು ಆ ಸಭೆಯಲ್ಲಿ ಭಾಗವಹಿಸಿ ಇವತ್ತು ಅವರಿಗೆ ಮನದಟ್ಟು ಮಾಡುವಂಥ ಕೆಲಸ ಕಾರ್ಯ ಮಾಡ್ತೇವೆ.
ನಾನು ಒಂದು ಮಾಡಿದೆ, ಬೆನ್ನು ತಟ್ಟಿದೆ, ನೀವು ಬೆನ್ನು ತಟ್ಟೋದು ಬೇಡ ಅಂತ ಹೇಳಿದೆವು. ನಮ್ಮ ಬಡವರ ಮನೆ ಮಠವನ್ನು ಮಾರಿಕೊಂಡು ನೀವು ಶ್ರೀಮಂತರಿಗೆ ಮಾಡೋದು ಬೇಡ.
ಬಿಜೆಪಿಗೆ ಟೋಲ್ ತೆಗಿಬೇಕಂತಿಲ್ಲ, ನಿಮ್ಮ ಮೇಲೆ ಆರೋಪ ಮಾಡ್ಬೇಕನ್ನೋದು ಉದ್ದೇಶ ಅವರು.
ಸರ್ಕಾರದ ಖಜಾನೆಯ 3 ಕಿಲೋಮೀಟರ್ ಉದ್ದದ ರಸ್ತೆಗೆ ಇಷ್ಟು ಕೋಟಿ ವ್ಯಯ ಆಗ್ತದೆ.
ಬಿಜೆಪಿಗೆ ಟೋಲ್ ತೆಗಿಬೇಕಾಗಿದ್ರೆ ವಿಜಯ ಕಾರ್ವಿ ಅನ್ನುವರಿಗೆ ಕಾಂಟ್ರಾಕ್ಟು, ಅವನು ಯಾವ ಪಕ್ಷಕ್ಕೆ ಸೇರಿದವ?
ಅದೇ ರೀತಿ ಒಂದು 60 ಮೀಟರ್ ಉದ್ದಕ್ಕೆ ಪಡುಬಿದ್ರಿ ಪೇಟೆಯನ್ನ ಅಗಲೀಕರಣ ಮಾಡುವ 25 ಲಕ್ಷ ಇದ್ರು.
ಒಬ್ಬ ಪ್ರಭಾವಿ ನೂತನವಾಗಿ ಆಯ್ಕೆಯಾದಂಥ ಒಬ್ಬರು ಲೋಕಸಭಾ ಸದಸ್ಯರು ಇವತ್ತು ಯಾರು ಟೋಲಿನ ಇದು ಮುಷ್ಕರ ಮಾಡಲಿಕ್ಕೆ ಹೊರಟಿದ್ದಾರೆ, ಅವರಿಗೆ ಫೋನ್ ಮಾಡಿದ್ದಾರೆ.
ಅದಕ್ಕೆ ಒಂದು ವೇಳೆ ಎಲ್ಲಿಯಾದರೂ ಪಡುಬಿದ್ರಿ ಬೈಪಾಸ್ ಆದರೆ ರಾಜ್ಯದ 30 ಜಿಲ್ಲೆಯಲ್ಲಿ ಕೂಡ ನಾವಿದ್ದೇವೆ, ನಿಮ್ಮನ್ನು ಓಡಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿದರು.
ಇವರು ಹೇಳಿದ್ದಾರೆ 24ನೇ ತಾರೀಕಿಗೆ ಮಾತ್ರ ನಂದು ಪ್ರತಿಭಟನೆ, ಮತ್ತು ನಂದು ಪ್ರತಿಭಟನೆ ಇಲ್ಲ ಅಂತೇಳಿ.
ಭಾಸ್ಕರ್ ಫರ್ನಾಂಡಿಸ್ ಒಪ್ಪಿಕೊಂಡು ಜಯಪ್ರಕಾಶ್ ಹೆಗಡೆ ಅವರು ಆವತ್ತು ನಮ್ಮ ಸಚಿವರಾಗಿದ್ದರು.
ಹಾಗಿದ್ರೆ ಅವರಿಗೆ ಯಾರು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಅವರಿಗೆ ಇವರು ಸಹಕರಿಸ್ತಾರಾ ಅನ್ನುವಂಥ ರೀತಿಯ ಸಂಶಯ ಕೂಡ ಇದೆ.
ಅದನ್ನ ತುರ್ತು ಪರಿಸ್ಥಿತಿಯಾಗ ಅವತ್ತು ಇವತ್ತು ಜನರು ಬೀದಿಗೆ ಬರಲಿಕ್ಕೆ ಕಾರಣ ಅವರು ಸದಾನಂದ ಗೌಡ. ಆದರೆ ಅದನ್ನ ವಜಾ ಮಾಡಿದ್ದು ಯಾರು?
ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇದೆ ಎರಡು ಟೋಲು.
ಭಾಸ್ಕರ್ ಫರ್ನಾಂಡಿಸ್ ಅವರು. ಅವರು ಕೇಂದ್ರದ ಸಾರಿಗೆ ಸಚಿವರಾದರು, ಜಯಪ್ರಕಾಶ್ ಅವರು MP ಆಗಿದ್ದರು.
ರಾಷ್ಟ್ರೀಯ ಹೆದ್ದಾರಿ ಯಾರಿಗೆ ಬರ್ತದೆ? ಈ ರಾಷ್ಟ್ರೀಯ ಹೆದ್ದಾರಿ ಈಗ ಇಲ್ಲಿಂದ ಲೋಕಸಭಾ ಸದಸ್ಯರು ಆಯ್ಕೆಯಾಗಿ ಹೋಗಿದ್ದಾರೆ, ಮಂತ್ರಿ ಆಗಿದ್ದರು ಶೋಭಾ ಕರಂದ್ಲಾಜೆ ಅವರು, ಅಥವಾ ಈಗ ಲೋಕಸಭಾ ಸದಸ್ಯರಿದ್ದಾರೆ.
ಅದೇ ರೀತಿ ಇಲ್ಲಿ ಚಿತ್ರಪಾಯ ಪ್ರಪೋಸಲ್ ಬಂತು. ಈ ರಿವ್ಯೂ ಪ್ರಪೋಸಲ್ ಹೋಗುವುದರ ಮೂಲಕ ಆ ಪಡುಬಿದ್ರಿ ಬೈಪಾಸ್ ವಜಾ ಆಯಿತು.
ಈಗ ಅವರಿಗೆ ಶಾಸನದಲ್ಲಿ ಒಂದು ನೀತಿ, ಇಲ್ಲಿ ಒಂದು ನೀತಿ ಅಂತೇಳಿ ಅದರ ಬಗ್ಗೆ ಅದನ್ನು ಬಗೆಹರಿಸುವಂಥ ಜವಾಬ್ದಾರಿ ಅವರಿಗೆ ಇಲ್ವಾ?
ಜಯಪ್ರಕಾಶ್ ಹೆಗಡೆ ಅವರು ಡೆಲ್ಲಿಯಿಂದ ಬರುವಾಗ ಬ್ಯಾಂಗ್ಳೂರಿಂದ ನನಗೆ ಫೋನ್ ಮಾಡಿದರು, ಶೇಖರ್ ಎಲ್ಲಿದ್ದೀರಿ ಅಂತ ಹೇಳಿ. ನಾನು ಮನೆಯಲ್ಲಿದ್ದೇನೆ ಅಂತ ಹೇಳಿದೆ.
ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವುದು ರಾಜ್ಯ ಸರ್ಕಾರ ಇದು ಸರಿ, ರಾಜ್ಯ ರಸ್ತೆ ಇಲ್ಲಿ ಸರಿ, ಇಲ್ಲಿ ಪರಿಹಾರ ಮಾಡುವಂಥದ್ದು ಕಾಂಗ್ರೆಸ್ ಪಕ್ಷದ ಸರ್ಕಾರ.
ನೀವು ಬರ್ತಾ ಇದ್ದೇನೆ ಕ್ಷೇತ್ರಕ್ಕೆ. ನಾನು ಹೆಜಮಾಡಿ ಎನ್ಆರ್ ಕಾಲೇಜು ಪಕ್ಕದಲ್ಲಿ ಅವರನ್ನು ಭೇಟಿ ಮಾಡಿದ್ದೆ. ಅವತ್ತು ನಿರಂತರ ಅವರು ಕಾಂಗ್ರೆಸ್ನ ಪ್ರಯತ್ನದಿಂದಾಗಿ ಆ ಪಡುಬಿದ್ರಿ ಬೈಪಾಸ್ ವಜಾ ಆಯ್ತು ಅಂತ ಹೇಳಿದ್ರು.
ಅದಕ್ಕೋಸ್ಕರ ನಾವು ಇವತ್ತು ನಿಯೋಗ ಹೋಗಿ ಅದನ್ನು ಪರಿಹಾರ ಮಾಡುವಂಥ ಪ್ರಯತ್ನ ಮಾಡ್ತೇವೆ.
ಯಾರಿಗೂ ಹೇಳಬೇಡಿ ಅಂತ.
ಅವರು ಕೂಡ ಹಾಗೆ ಮಾಡಬೇಕಲ್ಲ.
ಮಾಡುವುದಲ್ಲೇ ಅವರು ಯೋಜನೆಗಳನ್ನು ತರುವುದಲ್ಲೇ
ಏನು ಹೇಳಬೇಕಂದ್ರೆ, ನಾವು ಕಂಚಿನಡ್ಕದಲ್ಲಿ ಟೋಲ್ ಗೇಟನ್ನು ಸ್ಥಾಪನೆ ಮಾಡಲಿಕ್ಕೆ ಇವರು ಹೊರಟಿದ್ದಾರೆ. ಇಲ್ಲಿ ಸ್ಥಳೀಯರಾಗಿ ನಾವಿದ್ದಾಗ ನಮಗೆ ತುಂಬ ಕಷ್ಟ ಆಗ್ತದೆ. ನಾವು ಇದಕ್ಕೆ ರೆಡಿ ಇಲ್ಲ. ಯಾಕೆಂದರೆ 5 ಕಿಲೋಮೀಟರಲ್ಲಿ ನಮಗೆ ಹೆಜಮಾಡಿ ಟೋಲ್ ಉಂಟು. ಹಾಗೆ ಈ ಉಡುಪಿ
ಬರ್ಪುಂಡು ಐಕೋಡ PhD ಮಾಡ್ತಾರೆ, ಪಕ್ಕದ ಮಾಡಿ ಸಂಸ್ಥಾಪನೆ ಮಾಡ್ತಾರೆ.
ಜಿಲ್ಲೆಯಲ್ಲಿ ನಮಗೆ 2 toll ಆಲ್ರೆಡಿ ಇದೆ. ನಮಗೆ ಒಂದು ಕುಂದಾಪುರಕ್ಕೆ ಹೋಗಲಿಕ್ಕೆ ಆದರೆ ಕಷ್ಟ ಆಗ್ತದೆ, ನಮಗೆ ಮುಲ್ಕಿ ಹೋಗ್ಲಿಕ್ಕೆ ಕೂಡ ಕಷ್ಟ ಆಗ್ತದೆ.
ಅಂಬೇಡ್ಕರ್ ಭವನ ಪಂಚಾಯತ್ ಬೋರ್ಡ್ ಆಪು ಆನಾದ ಐಕೋ 2 ಕೋಟಿ ರೂಪಾಯಿ.
ಇನ್ನು ನಮಗೆ ಪಲಿಮಾರು ಹೋಗಲಿಕ್ಕೆ ಆದರೆ, ಅಡವಿ ಹೋಗ್ಲಿಕ್ಕೆ, ನಮಗೆ ಸಾರ್ವಜನಿಕ ಶಾಲೆಗಳಿಗೆ ಹೋಗಲಿಕ್ಕೆ, ಆಫೀಸ್ಗಳಿಗೆ ಹೋಗಲಿಕ್ಕೆ, ಧರ್ಮದ ಯಾವುದೋ ಒಂದು ಕಾರ್ಕಳದಲ್ಲಿ ಜೈನ್ಸ್ ಇದು ಉಂಟು, ಅದಕ್ಕೆಲ್ಲ ಹೋಗಲಿಕ್ಕೆ ಅಲ್ಲಿಂದ ನಮಗೆ ಬೀಚಿಗೆಲ್ಲ ಬರುವವರು ತುಂಬ ಜನ ಇರ್ತಾರೆ.
ಇದಕ್ಕೆಲ್ಲ ಒಟ್ಟಿಗೆ ಫೋನ್ ಮಾಡ್ಕೊಂಡಿದ್ದಾರೆ. 2 ಕೋಟಿ 2 ರೂಪಾಯಿ ಕಾರಣ ಒಟ್ಟಾರೆ ತಿಳುವಳಿಕೆ ಬರಡು, ತನ್ನ ಖರ್ಚು ಮಾಡ್ಕೊಡು, ಜನತೆ ಒರಿಯವರು ಜನರಿಗೆ ತಿಳ್ಕೊಳ್ಳುವಂಥದ್ದು ಮಕ್ಕಳಿಗೆ ಪೂರ ಇಂಚಿನ ಪರಿಸ್ಥಿತಿ.
ಅವರಿಗೆ ಟೋಲ್ ಕೊಟ್ಟು ಇದು ತುಂಬ ಕಷ್ಟ ಆಗ್ತದೆ. ಸೊ ನಾವೊಂದು ಗೌರ್ಮೆಂಟ್ ಹತ್ರ ಇದೇ ಹೇಳೋದು, ಇದನ್ನು ರದ್ದು ಮಾಡಬೇಕು.
ಅಂಚನೆ ನಮ್ಮ ಕುಚಿಲಕ್ಕಿ ಸೀನಲ್ಲಿ
ನಮ್ಗೆ ಸಾರ್ವಜನಿಕರಿಗೆ ನಮಗೆ ತುಂಬ ಕಷ್ಟ ಆಗ್ತಾ ಉಂಟು.
ಕುಚಿಲಕ್ಕಿ ಸೀನಂದ್ರೆ ಸಮಾಜ ಕಲ್ಯಾಣ ಇಲಾಖೆದ ಆ ಬೋವಿನ ನುಂಗುದು ಕೊಯ್ತದು ನುಂಗುದು ನೀರು ಕೊಡ್ತಿಲ್ಲ
ಇಲ್ಲಿ ಒಂದೇ ವಿಷಯದಲ್ಲಿ ಅಲ್ಲ, ತುಂಬ ಎಲ್ಲ ವಿಷಯದಲ್ಲಿ ಕೂಡ ಏನಾಗ್ತದೆ ಅಂದರೆ, ಟೋಟಲಿ ಜನ ಸ್ಟೂಡೆಂಟ್ಸ್ ಆಗಲಿ, ಮೆಡಿಕಲ್ ಫೆಸಿಲಿಟಿ ಆಗಲಿ, ಟೂರಿಸಮ್ಗೆ ಆಗಲಿ, ಮತ್ತು ಆಫೀಸ್ಗೆ ಹೋಗೋ ಎಲ್ಲರಿಗೂ ಕೂಡ ಕಷ್ಟ ಅದು.
1 ಕೋಟಿ ರೂಪಾಯಿಯನ್ನು
ನಿಮ್ಮ ಮೀಡಿಯಾ ಥ್ರೂ ಮೀಡಿಯಾ ಇದೇ ಹೇಳಲಿಕ್ಕೆ ಬಯಸ್ತೇನೆ, ಇದನ್ನು ನಾವು ರದ್ದುಗೊಳಿಸಬೇಕು.
ರಾಷ್ಟ್ರೀಯ ಗರೇಜ್ ಪೇಟೆಗೆ ಸಂಪರ್ಕ ಹಾಕುವಂತೆ 1 ಕೋಟಿ ರೂಪಾಯಿ.
ಹೇಗೆ ನಾವು ಟೋಲ್ ಗೇಟ್ ಸುರತ್ಕಲಲ್ಲಿ ಹೇಗೆ ತೆಗೆದಿದ್ದೇವೆ, ರದ್ದುಗೊಳಿಸಿದ್ದೇವೆ, ಹಾಗೆ ನಿಮ್ಮ ಎಲ್ಲರ ಪರವಾಗಿ ನಾವು ನಿಮ್ಮ because through media ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಇದನ್ನು ರದ್ದುಗೊಳಿಸಬೇಕು.
ಇನ್ನೀಗ ಕಾಂಟ್ರಾಕ್ಟ್ ಫೋನ್ ಮಾಡ್ತದಲ್ಲ ಪರಿಶೀಲನೆ ಮಾಡ್ತಾರೆ. 1 ಕೋಟಿ 1 ರೂಪಾಯಿ ನಾನು ಘೋಷಣೆ ಇಲ್ಲಿ ನಮ್ಮ ಕ್ಷೇತ್ರ ನಮ್ಮ ಓಟು ಪಡುವ ಇಲ್ಲಿ
ಟೋಲ್ ತಪ್ಪಿಸಿ ಒಳ ರಸ್ತೆ ಯಾವುದಿಲ್ಲ ಹೋಗ್ಲಿಕ್ಕೆ, ಇದು ಅಂದ್ರೆ ರಸ್ತೆ ಹೋಗ್ಬೇಕು ಹೇಗೆ?
ಹಾಗೆ ಹೋಗ್ಲಿಕ್ಕೆ ಹೋದರೆ ಬೇರೆ ಕಡೆ ಇರ್ತದೆ ಸರ್.
ಜನಪರ ಕ್ಷೇತ್ರ ಈ ಕಾರಿನಲ್ಲಿ ಓಟು ಪಡುವ ಇಲ್ಲಿ ಡ್ಯಾಮ್ ಆರು ಇಲ್ಲಿ ಪ್ರಧಾನಮಂತ್ರಿ ಪಕ್ಕ ಸಾರಿಗೆ ಏನು ಈ ಟೋಲ್ದ ಸಮಸ್ಯೆ 10 ಕಿಲೋಮೀಟರ್ ಅಂತರ ಟೋಲ್ ಮಲ್ಪರೆ
ಆದರೆ ನಾರ್ಮಲಿ ಜನರಿಗೆ ನಾವು ಖಾಲಿ ನಮಗೆ ಪಡುಬಿದ್ರಿಯವರಿಗೆ ನಮಗೆ ಹೇಳ್ಬೋದು ನಾವು ಒಳಗಿಂದ ಎಲ್ಲಿಂದ ಹೋಗ್ಬೋದು ಅಂತ. What about others? ಜನರಿಗೆ ಸಹ ಇದು ಒಳ್ಳೇದು ಕೆಲಸ ಆಗಬೇಕು, ಹೊರಗಿನವರಿಗೆ ಕಷ್ಟ ಆಗಬಾರ್ದು ಸರ್. ಅದಕ್ಕೆ ನಾವು ಇದನ್ನು ಹೋರಾಟ ಮಾಡ್ತಿದ್ದೇವೆ ಸರ್. ನನ್ನ ಹೆಸರು ತಸ್ತೀನಾರ ಅಂತ.
ಸ್ಥಳೀಯ ಪಂಚಾಯಿತಿ ಸದಸ್ಯೆ, ಅದು ಸಹ ಕಂಚಿನಡ್ಕ ಇದೇ ವಾರ್ಡಿನ ಸದಸ್ಯೆಯಾಗಿ ಹೇಳ್ತಿದ್ದೇನೆ.
ಅಂಚ ಸುರೇಶ್ ಕತೆ ಅಂಚ ಯಾಪಲ ವಿನಯ್ ಕುಮಾರ್ ಸೊರಕೆ ಅವು ಆರು ಜೀವ ಪಂಡ ಜೀವನ ಐತೆ ಎಲ್ಪ ವರ್ಷ ಆಂಡಲ ಕಟ್ಟಿದೋಲ ತಾಕತ್ತೊಂದಾರಿಗೆ ಇಲ್ಲಿ ಈ ಜನಗಳಿಗೆ ಈ ಚುನಾವಣೆ ಗೆಲ್ಲುದು ಪಡೆಯವು ನನ್ನ ಜನಗಳಿಗೆ ಮಾತು ಎರಡು ಆಪುಂಡು ಸೊರಕೆ ಕೊಡ್ತಾರೆ.
ಕಂಚಿನಡ್ಕದಲ್ಲಿ ನಮಗೆ ಟೋಲ್ ಬೇಡವೇ ಬೇಡ. ಆಲ್ರೆಡಿ ನಾವು ಹೆಜಮಾಡಿಯಲ್ಲಿ ಕಟ್ಟಿ ಹೋಗ್ತಾ ಇದ್ದೇವೆ. ತಿರುಗಿ ಕಂಚಿನಡ್ಕದಲ್ಲಿ ಈ ಸಮಸ್ಯೆ ಬೇಡ. ದೂರದವರಿಗೆ ಖಾಲಿ ಟೋಲ್ ಕಟ್ಟುವ ಸಮಸ್ಯೆ ಆದ್ರೆ ನಮಗೆ ಸ್ಥಳೀಯರಿಗೆ ಅದರಲ್ಲಿ ಹಲವಾರು ಸಮಸ್ಯೆ.
ನೀರು ಈ ರೀತಿ ತೋಜ
ಯಾಕಂದ್ರೆ ಯಾವ ಸಮಸ್ಯೆ ಅಂತ ನಾವು ಈಗಾಗಲೇ ಹೆಜಮಾಡಿಯಲ್ಲಿ ರಾತ್ರಿ 10 ಗಂಟೆ ನಂತರ ನೋಡ್ತೇವೆ.
ವಿನಯ್ ಕುಮಾರ್ ಸೊರಕೆ ಏಪಲ ಕಾಡು ಜೀವಮಾನ ಜೀವನ ಯಾವು ವಿನಯ ಸೋತುಲು ಪಡೆಯವು.
ಆ ಸಮಸ್ಯೆ ನಾವು ಸ್ಥಳೀಯರು ಖಂಡಿತವಾಗಿಯೂ ಸಹ ಅದನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಆ ಸೋತುಲ್ಲ ಈ ಸೋತು ಸರ್ಕಾರ ಜನಪರವಾಗಿ ಕೆಲಸ ಮಾಡ್ಕೊಂಡು ತಾಕತ್ತುಂಟಾಡ ನೀರು ಅಧಿಕಾರ ನೀರು ಎಸಂಬೆ ಪಾತೆರಿಯರು ಈ ಕಂಚಿನ ಬಗ್ಗೆ ದಾರಿ ಕೆಲಸ ಮತ್ತು ಈ ಕಂಚಿನ ಎಡ್ಡೆ ಬಂದಿಲ್ಲ.
24 ತಾರೀಕಿನವರೆಗೆ ಇವರದ್ದು ಬೇರೆ ಹೋರಾಟ ನಿಂತರೂ ಸಹ, ಆದ್ರೂ ಕಂಚಿನಡ್ಕದ ಜನರದ್ದು ನಿರಂತರ ಹೋರಾಟ ಇದೆ. ಟೋಲ್ ಎಲ್ಲಿವರೆಗೆ ರದ್ದಾಗ್ತದ ಅಲ್ಲಿವರೆಗೆ ನಾವು ಕಂಚಿನಡ್ಕದ ಜನತೆ ಖಂಡಿತವಾಗಿಯೂ ಇದಕ್ಕೆ ಪ್ರತಿಭಟನೆ ಮಾಡ್ತಾನೆ ಇರ್ತೇವೆ.
ಈ ಎಡ್ಡೆ ಪೂರ್ವ ಮುಂತಾಗ್ಬೋದು. ಸರ್ಕಾರದ ಮುಖ್ಯಮಂತ್ರಿಯ ಸಾರಿಗೆ ಸಚಿವರು ಮುಖಂಡ ಪಾತ್ರ ಅದ ಏನು ನೀರು ಏನು.